Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ದೃಷ್ಟಿಬೊಟ್ಟು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ಪೂರ್ತಿ ಸಂಚಿಕೆಯಲ್ಲಿ ನೋಡೋಣ, ಈ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮಹಾದೇವ ಹಾಗೂ ಮಹಾದೇವ ಅವರು ದತ್ತ ಅವರಿಗೆ ಹೊಸ ಬಟ್ಟೆ ಕೊಡ್ತಾರೆ. ಆ ಕಡೆ ಇಲ್ಲಿ ಚೆನ್ನಮ್ಮ ಅವರು ಕೂಡ ದೃಷ್ಟಿಗೆ ದೃಷ್ಟಿ ಅವರಿಗೆ ಹೊಸ ಸೀರೆ ಕೊಡ್ತಾರೆ. ಆಗ ಇಲ್ಲಿ ರಾಜ ಹೇಳ್ತಾರೆ, ಭಾವ ಹೋಗಿ ಹಾಕೋಬನ್ನಿ ಭಾವ ಅಂತ ಹೇಳಿದಾಗ ಇಲ್ಲಿ ದತ್ತ ಅವರು ನಶೆಯಲ್ಲಿ ಎಲ್ಲಿ ಹಾಕೋಬೇಕು, ಎಲ್ಲಿ ಹೋಗಬೇಕು ಅಂತ ಕೇಳಿದಾಗ ಆಗ ಮಹಾದೇವ ಅವರು ಹೋಗು ದೃಷ್ಟಿ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇಲ್ಲಿ ಸೈಲೆಂಟ್ ಅವರು ದತ್ತಾಗೆ ಎದ್ದೇಳಕ್ಕೆ ಹೆಲ್ಪ್ ಮಾಡ್ತಾರೆ ಮಾಡ್ತಿರ್ತಾರೆ. ಇಲ್ಲಿ ಇಬ್ಬರು ಡ್ರೆಸ್ ಚೇಂಜ್ ಮಾಡೋಕ್ಕೆ ಅಂತ ಹೋದಾಗ ಮಹಾದೇವ ಅವರು ಹಾಗೂ ಚೆನ್ನಮ್ಮ ಅವರಿಗೆ ದತ್ತ ಹಾಗೂ ದೃಷ್ಟಿ ಅವರು ನೋಡಿ ತುಂಬಾ ಖುಷಿಯಾಗ್ಬಿಡುತ್ತೆ. ಇಲ್ಲಿ ಆಲ್ರೆಡಿ ದೃಷ್ಟಿ ಅವರು ಡ್ರೆಸ್ನ ಚೇಂಜ್ ಡ್ರೆಸ್ನ ಸೀರೆ ಉಟ್ಕೊಂಡು ಬಂದಿರ್ತಾರೆ. ಇಲ್ಲಿ ದತ್ತ ಅವರು ರೂಮಲ್ಲಿ ಇರ್ತಾರೆ. ದೃಷ್ಟಿ ಅವರು ತನ್ನ ತಾಳಿ ಚೈನ್ ನೋಡಿ ತುಂಬಾ ಖುಷಿ ಪಡ್ತಿರ್ತಾರೆ. ಆಗ ಇಲ್ಲಿ ದೃಷ್ಟಿ ಅವರು ರೂಮ್ ರೂಮ್ನ ಡೋರ್ ನಾಕ್ ಮಾಡಿ ಕೇಳ್ತಿರ್ತಾರೆ, ಬಟ್ಟೆ ಬದಲಾಯಿಸಿದಾಯ್ತಾ ಅಂತ, ಎಲ್ರಿಗೂ ನಿಮಗೋಸ್ಕರ ಕಾಯ್ತಿದ್ದಾರೆ ಅಂತ ಈ ಕಡೆ ದೃಷ್ಟಿ ಅವರು ಹೇಳಿದಾಗ ಅಲ್ಲಿ ದತ್ತ ಅವರು ಇಲ್ಲೊಂದು ಪ್ರಾಬ್ಲಮ್ ಆಗಿದೆ, ಸೈಲೆಂಟ್ನ ಕಳಿಸು ಅಂತ ಹೇಳ್ತಾರೆ. ಅಲ್ಲಿ ಸೈಲೆಂಟ್ ಅವರು ಅಲ್ಲೇ ಓಡಾಡ್ತಿರೋದನ್ನು ಕೇಳಿಸ್ಕೊಳ್ತಾ ಕೇಳಿಸ್ಕೊತಾರೆ ದತ್ತ ಅವರು. ದತ್ತ ಅವರು ಮಾತನ್ನ ಆಗ ಸೈಲೆಂಟ್ ಅವರು ದೃಷ್ಟಿಗೆ ಕೇಳ್ತಾರೆ, ಏನಂತ ಇನ್ನೂ ರೆಡಿ ಆಗಿಲ್ವಾ ಅಂತ ಕೇಳಿದಾಗ ಇಲ್ಲಿ ದೃಷ್ಟಿ ಅವರು ಹೇಳ್ತಾರೆ, ನಿನ್ನನ್ನು ಒಳಗಡೆ ಕಳಿಸು ಅಂತ ಹೇಳ್ತಿದ್ದಾರೆ ದೃಷ್ಟಿ ಅವರು ಸೈಲೆಂಟ್ಗೆ ಹೇಳ್ತಾರೆ. ಆಗ ಸೈಲೆಂಟ್ ಅವರಿಗಂತೂ ದತ್ತ ಅವರನ್ನು ನೆನಪಿಸ್ಕೊಂಡು ತುಂಬಾ ಭಯ ಆಗ್ತಿರುತ್ತೆ. ಬಾಯ್ ಬಾಗಿಲು ತೆಗೀರಿ ಬಾಯ್, ನಾನು ಒಳಗಡೆ ಬರ್ತೀನಿ ಅಂತ ಇಲ್ಲಿ ಸೈಲೆಂಟ್ ಅವರು ಹೇಳಿದಾಗ, ಸುಮ್ಮನಿರಣ್ಣ ನಾನು ಏನಂತ ಕೇಳ್ತೀನಿ ರೀ, ಅದು ಏನು ಸಮಸ್ಯೆ ಆಗ್ತಿದೆ ಹೇಳ್ರಿ, ಬಾಗಿಲು ತೆಗಿತೀರಾ ಅಂತ ಈ ಕಡೆ ದೃಷ್ಟಿಯವರು ಹೇಳ್ತಿರ್ಬೇಕಾದ್ರೆ ಆ ಕಡೆ ದತ್ತ ಅವರು ರೂಮ್ನ ಬಾಗಿಲು ತೆಗಿತಾರೆ. ಇಲ್ಲಿ ದತ್ತ ಹಾಗೂ ದೃಷ್ಟಿಯವರು ಒಳಗಡೆ ಇರ್ತಾರೆ. ಅಲ್ಲಿ ಅದೇ ರೂಮ್ನಲ್ಲಿ ಸೀಮಾ ಅವರು ಫೋಟೋ ಕೂಡ ಹಾಕಿರ್ತಾರೆ. ಇಲ್ಲಿ ಸೈಲೆಂಟ್ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ, ಅಯ್ಯೋ ದತ್ತ ಬಾಯ್ನ ಕೂಡ್ತಾರ, ಅದು ಗೊತ್ತಾದರೆ, ಕುಡ್ದಿರೋದು ಗೊತ್ತಾದರೆ ಪಾಪ ದೃಷ್ಟಿ ತುಂಬಾ ಬೇಜಾರಾಗ್ತಾಳೆ ಅಂತ ಹೇಳಿ ಇಲ್ಲಿ ಇಲ್ಲಿದೆ ಇದು ಇಲ್ಲಿಂದ ಇದ್ದರೆ ಸೈಲೆಂಟ್ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಅವರು ದೃಷ್ಟಿನ ನೋಡಿ, ನೀನು ಯಾಕೆ ಬರೋಕ್ಕೆ ಹೋದೆ, ಸೈಲೆಂಟ್ನ ಕಳಿಸು ಅಂತ ಹೇಳಿದೆ ಅಲ್ವಾ, ಹೋಗಿ ಹೋಗಿ ಕಳಿಸ್ಬಿಡು, ಹಾ ಬಾಗಿಲನ್ನ ಹೋಗಿ ಹಾಕೋ ಹೋಗು, ಏನ್ರಿ ನಿಮ್ಮದು ಪೂಜಾ ಟೈಮ್ ಬೇರೆ ಹತ್ತಿರ ಆಯಿತು ದೃಷ್ಟಿ ಹೇಳ್ತಾಳೆ. ಆಗ ಶರ್ಟ್ ಹಾಕ್ಕೊಂಡಿರ್ತಾನೆ, ಪಂಚೆ ಕೈಯಲ್ಲಿ ಹಿಡ್ಕೊಂಡಿರ್ತಾರೆ. ಏನೇ ಮಾತಾಡ್ತೀಯಾ ನೀನು, ನೋಡು ನನ್ನ ಸ್ಥಿತಿ ಅಂತ ಹೇಳಿದಾಗ ಆ ಕಡೆ ದೃಷ್ಟಿ ಅವರು ರೂಮ್ ಬಾಗಿಲನ್ನ ಲಾಕ್ ಮಾಡ್ತಾರೆ. ಓಹೋ ಪಂಚೆ ಕಟ್ಕೊಳ್ಳೋಕ್ಕೆ ಹುಟ್ಕೊಳ್ಳೋಕ್ಕೆ ಬರ್ತಿಲ್ವಾ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಜೋರಾಗಿ ದತ್ತ ಅವರಿಗೆ ಹೇಳಿಬಿಡ್ತಾರೆ. ಆಗ ಪಂಚೆ ಹುಟ್ಕೊಳ್ಳೋಕ್ಕೆ ಬರುತ್ತೆ, ಯಾಕೋ ಇವತ್ತು ಕೈ ಸಪೋರ್ಟ್ ಮಾಡ್ತಿಲ್ಲ ಅಷ್ಟೇನೆ ಕನ್ಫ್ಯೂಸ್ ಆಗ್ತಿದೆ ಅಂತ ಈ ಕಡೆ ದತ್ತ ಅವರು ಹೇಳಬೇಕಾದ್ರೆ, ನೀವು ಕನ್ಫ್ಯೂಸ್ ಆಗಬೇಡಿ, ನಾನಿದ್ದೀನಲ್ಲ ಅಂತ ನಾನು ಉಡಿಸ್ತೀನಿ ಅಂತ ಹೇಳಿ ದೃಷ್ಟಿಯವರು ಪಂಚೆನ ಇಸ್ಕೊ ಇಸ್ಕೊಳ್ಳೋಕ್ಕೆ ಹೋದಾಗ ಈ ಕಡೆ ದತ್ತ ಅವರು ಬೇಡ ಅಂತ ಹೇಳಿ ಪಂಚೆನ ಕಿತ್ಕೊಂಡ್ಬಿಡ್ತಾರೆ. ನೀನು ಹೋಗು, ಬೇಡ, ಸೈಲೆಂಟ್ನ ಕಳಿಸು ಅಂತ ಹೇಳಿದಾಗ ದತ್ತ ಅವರು, ಈಗ ನಾನು ಆಚೆ ಹೋಗೋದು, ಸೈಲೆಂಟ್ ಅವರು ಒಳಗಡೆ ಬರೋದು, ಆಮೇಲೆ ನಾನು ಆಚೆ ಹೋಗೋದು, ನಮ್ಮ ಅಪ್ಪ ಅಮ್ಮ ಏನಾಯಿತು ಅಂತ ಹೇಳೋದು, ಆಗ ಏ ನಾನು ದತ್ತ ಶ್ರೀರಾಮ್ ಪಾಟೀಲ್ ಅವರಿಗೆ ಪಂಚೆ ಉಟ್ಕೊಳ್ಳೋಕ್ಕೆ ಬರಲ್ಲ ಅಂತ ಹೇಳೋದು ಹೇಳಿ ಅಂತ ಹೇಳಲಾ ಅಂತ ಹೇಳಿ ಉತ್ತರ ಕರ್ನಾಟಕದ ಮಗ ಆಗಿ ಪಂಚೆ ಉಟ್ಕೊಳ್ಳೋಕ್ಕೆ ಬೆ ಬರಲ್ವಾ ಅಂತ ನಮ್ಮಪ್ಪ ಏನಾದರೂ ಆಡ್ಕೊಬಿಟ್ರೆ ನಿಮ್ಮ ಮರ್ಯಾದೆ ಏನಾಗಬೇಡ ಅಂತ ಈ ಕಡೆ ದೃಷ್ಟಿಯವರು ಹೇಳ್ತಿರ್ತಾರೆ. ಓಹೋ, ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂತ ಇಲ್ಲಿ ದತ್ತ ಅವರು ಹೇಳಿದಾಗ, ಇಲ್ಲ ನಾ ಹಾಗೇನಿಲ್ಲ, ಪಂಚೆ ಉಟ್ಕೊಳ್ಳೋಕ್ಕೆ ನಿಮ್ಮ ಕೈ ಸಪೋರ್ಟ್ ಮಾಡ್ತಿಲ್ಲ ಅಲ್ವಾ, ನಾ ನೀವೇನೋ ತಲೆ ಕೆಡಿಸ್ಕೋಬೇಡಿ, ನಾನಿದ್ದೀನಲ್ಲ, ನಾನು ಕೈ ಹಾಕ್ತೀನಿ ಅಂತ ಹೇಳಿ ಈ ಕಡೆ ದೃಷ್ಟಿಯವರು ಹೇಳ್ತಾರೆ. ಹಾಂ ಅಂತ ಹೇಳಿ ಇಲ್ಲಿ ದತ್ತ ಅವರು ಆಶ್ಚರ್ಯ ಆಗ್ತಾರೆ. ಸರಿ ಸರಿ, ನಿನಗೆ ಪಂಚೆ ಉಡ್ಸೋಕೆ ಬರುತ್ತಲ್ವಾ ಅಂತ ಹೇಳ್ತಿದ್ದಂಗೆ ಆ ಕಡೆ ದೃಷ್ಟಿಯವರು ಪಂಚೆನ ಕಿತ್ಕೊಂಡು ನಾನು ಉಡಿಸ್ ಉಡ್ಸಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಪ್ಯಾಂಟ್ ಅಂತ ಹೇಳ್ತಾರೆ. ಆಗ ದತ್ತ ಅವರು ಅಲ್ಲಿ ಪ್ಯಾಂಟ್ ತೆಗಿಯಲು ತೆಗಿಯಲ್ಲ, ಹಾಗೆ ಕಟ್ಟು, ಆಮೇಲೆ ಬೇಕಾದರೆ ನಾನು ತಕ್ಕೋತೀನಿ ಅಂತ ಹೇಳಿ ಹೇಳಿದ್ರೆ ಈ ಕಡೆ ದೃಷ್ಟಿಯವರು ಹಾಗೆಲ್ಲ ಆಗಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಾರೆ. ಆಗ ಇಲ್ಲಿ ದತ್ತ ಅವರು ಪಂಚೆನ ಇಸ್ಕೊಂಡು ಹೋಗಿ ತಿರುಗಿ ಆ ಕಡೆ ಅಂತ ಹೇಳಿ ಸೈಲೆ ಸೈಡ್ಗೆ ಹೋಗ್ತಾರೆ. ಇಲ್ಲಿ ದೃಷ್ಟಿಯವರು ತಿರ್ಕೊ ತಿರ್ಕೊಂಡು ಆ ಕಡೆ ನಿಂತಿರ್ತಾರೆ. ಇಲ್ಲಿ ದತ್ತ ಅವರು ಹೋಗಿ ಪ್ಯಾಂಟ್ನ ಆ ಕಡೆ ಇಟ್ಟು ಪಂಚೆನ ತಾನೇ ಸ್ವಲ್ಪ ಉಟ್ಕೊಂಡು ಬಂದು ದೃಷ್ಟಿ ಮುಂದೆ ನಿಂತ್ಕೋತಾರೆ. ಆಗ ದೃಷ್ಟಿಯವರು ಕೂಡ ದತ್ತ ಅವರನ್ನು ನೋಡ್ತಾ ತುಂಬಾ ನಾಚ್ಕೋತಿರ್ತಾರೆ. ಹಾಗೆ ಆದರೆ ಇಲ್ಲಿ ದತ್ತ ಅವರಿಗಂತೂ ತುಂಬಾ ಮುಜುಗರ ಆಗ್ತಿರುತ್ತೆ. ಇಲ್ಲಿ ದೃಷ್ಟಿಯವರು ಪಂಚೆ ಉಡ್ಸೋದಕ್ಕೆ ಅಂತ ಕೈ ಹಾಕ್ತಿರ್ಬೇಕಾದ್ರೆ ಅವರಿಗೆ ಚ ಚೆಕ್ಕುಗುಳಿ ಕೊಡೋ ಥರ ಆಗಿ ನಗ್ತಾ ಇರ್ತಾರೆ. ಅಲ್ಲಿ ದತ್ತ ಅವರು ಚಾನ್ಸ್ ಸಿಕ್ತು ಅಂತ ಕೈ ಆಡಿಸ್ಬೇಡ ಅಂತ ಇಲ್ಲಿ ಹೇಳಿದ್ರೆ, ಇದೊಳ್ಳೆ ಕತೆ ಆಯ್ತಲ್ಲ, ನನ್ನ ಗಂಡನ ಮೈ ಮೇ ಮೈ ನಾನು ಮುಟ್ಟಿದ್ರೆ ಯಾರಪ್ಪನ ಮನೆ ಗಂಟೇನು ಹೋಯ್ತು ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳಿದಾಗ ಏನೇ ಅಂತ ಇಲ್ಲಿ ದತ್ತ ಅವರು ಹೇಳ್ತಾರೆ. ಅಲ್ಲ ರೀ, ಮೈ ಮುಟ್ಟೆ ಏನು ಪಂಚೆ ಉಡ್ಸೋಕ್ಕಾಗುತ್ತಾ, ಅದರಲ್ಲೂ ನಾನು ನಿನ್ನ ಹೆಂಡತಿ, ಹೆಂಡತಿ ಮುಟ್ಟಿದ್ರೆ ಏನು ತಪ್ಪಿಲ್ಲ ಅಲ್ವಾ, ಸುಮ್ಮನೆ ನಿಂತು ನಿಂತ್ಕೋಬಾರ್ದಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಹೇಳ್ತಾ ಇರ್ತಾರೆ. ಏ ಯಜಮಾನ್ತಿ, ಏನು ಭಯ ಕಡಿಮೆ ಆಗೋಯ್ತಾ ಅಥವಾ ಇದು ನಿನ್ನ ಏರಿಯಾ ಅಂತ ಧೈರ್ಯ ಜಾಸ್ತಿ ಆಗೋಯ್ತಾ ಅಂತ ದತ್ತ ಅವರು ಹೇಳಬೇಕಾದ್ರೆ, ಏನು ಏರಿಯಾ ಯಾವುದಾದ್ರೇನು, ನನ್ನ ಗಂಡ ನನ್ನ ಜೊತೆಯಲ್ಲಿದ್ದಾರೆ, ಆವಾಗ ನನಗೆ ಫುಲ್ ಧೈರ್ಯ ಅಂತ ದೃಷ್ಟಿಯವ್ರು ಹೇಳ್ತಾರೆ. ನೀನು ಭಯ ಪಡಬೇಕಾಗಿರೋದು ನನಗೆ ನಿನ್ನ ಗಂಡನಿಗೆ ಅಂತ ಇಲ್ಲಿ ದತ್ತ ಅವರು ಹೇಳ್ತಿರ್ಬೇಕಾದ್ರೆ ಇಲ್ಲಿ ದೃಷ್ಟಿಯವರು ದತ್ತ ಅವರನ್ನೇ ನೋಡ್ತಾ ನನಗೆ ನಿಮ್ಮ ಕಂಡ್ರೆ ಭಯ ಇಲ್ಲ ಅಂತ ಹೇಳ್ತಿ ಹೇಳಿ ಹೇಳಿಬಿಡ್ತಾರೆ. ಏನು ಅಂತ ಇಲ್ಲಿ ದತ್ತ ಅವರು ಹೇಳಬೇಕಾದ್ರೆ, ಹೌದು ನನಗೆ ನಿಮ್ಮ ಕಂಡ್ರೆ ಭಯ ಇಲ್ಲ, ನನಗೆ ಪ್ರೀತಿ ಅಂತ ಹೇಳೋಕ್ಕೆ ಹೋಗ್ತಾರೆ. ಆಗ ಇಲ್ಲಿ ದತ್ತ ಅವರಿಗೆ ದೃಷ್ಟಿ ಮಾತು ಕೇಳಿ ಶಾಕ್ ಆಗಿಬಿಡುತ್ತೆ. ಯಾಕೋ ಮಾತು ಜಾಸ್ತಿ ಆಗ್ತಿಲ್ವಾ ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳ್ತಾರೆ. ಅದು ಜಾಸ್ತಿ ಹೆಚ್ಚಾಗುತ್ತೆ ಕಣ್ರಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ತುಂಬ ನಾಚ್ಕೊಂಡು ಹೇಳ್ತಿರ್ತಾರೆ. ಯಾವುದು ಹೆಚ್ಚಾದರೆ ಏನಾಗುತ್ತೆ ಅಂತ ಇಲ್ಲಿ ದತ್ತ ಕೇಳ್ತಾರೆ. ಅದೇ ರೀ ಪ್ರೀತಿ ಅಂತ ಹೇಳಿ ಹೇಳೋಕ್ಕೆ ಬರ್ತಾ ಬರ್ತಿರ್ಬೇಕಾದ್ರೆ ದತ್ತ ಅವರು ಜೋ ಜೋರ ಕತೆ ಜೋರ ಕತೆ ಹೇಳ್ತಿದ್ದಂಗೆ ಪ್ರೀತಿದಂತ ಪ್ರೀತಿಯವರು ದೃಷ್ಟಿಯವರು ಬಿಡ್ತಾರೆ. ಇಲ್ಲಿ ದೃಷ್ಟಿಯವರಿಗೆ ತುಂಬ ಖುಷಿಯಾಗುತ್ತೆ ದತ್ತನ ನೋಡ್ತಿದ್ರೆ. ಆಮೇಲೆ ಅವರಿಗೆ ಮಾತ್ರ ದೃಷ್ಟಿಯವರು ಸ್ವಲ್ಪ ಮನ್ ಮಂಚಾಗಿ ಕಾಣಿಸ್ತಿರುತ್ತೆ. ಅಂದರೆ ನೀಟಾಗಿ ದೃಷ್ಟಿಯವರು ಕ್ಲಿಯರಾಗಿ ಕಾಣಿಸ್ತಿರಲ್ಲ. ಅಬ್ಬ ಆವಾಗಲೇ ನನಗೆ ಪೂರ್ತಿ ಹೇಳೋದಕ್ಕೆ ಭಯ ಆಗ್ತಿತ್ತು, ಇವಾಗ ಎಲ್ಲ ಹೆಚ್ಚೆ ಹೇಳಿಬಿಟ್ಟೆ ಅಂತ ಹೇಳಿ ದೃಷ್ಟಿಯವರು ಹೇಳ್ತಿದ್ದಾಗ ಮತ್ತೆ ಆಮೇಲೆ ನಾನು ಕಂಡ್ರೆ ಭಯ ಇಲ್ಲ ಅಂತ ಹೇಳಿದೆ, ಇದು ಈ ರೀತಿ ಭಯ ಅಲ್ಲ ಪ್ರೀತಿ ಭಯ ಅಂತ ಹೇಳಿ ದೃಷ್ಟಿ ಹೇಳ್ತಾರೆ. ಯಾಕೆ ಮಾತಿದ್ರೆ ಪ್ರೀತಿ ಪ್ರೀತಿ ಅಂತ ಹೇಳ್ತಿದ್ಯಾ ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳಿದಾಗ ಹೇಳಿದಾಗ ಇನ್ನೇನು ಪ್ರೀತಿನ ಪ್ರೀತಿ ಅಂದೆ ಇನ್ನೇನು ಕೋತಿ ಅಂತಾರ ಅನ್ನೋಕ್ಕಾಗುತ್ತಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಾರೆ. ಏ ಯಜಮಾನ್ತಿ ಅಂತ ಇಲ್ಲಿ ದತ್ತ ಅವರು ತುಂಬ ಕೋಪ ಮಾಡಿಕೊಂಡು ಕೂಗ್ತಾ ಆಗ ದೃಷ್ ಇಲ್ಲಿ ದೃಷ್ಟಿ ಅವರು ಪಂಚೆ ಹುಡ್ಸ್ಕೋ ಹುಡ್ಸಿರ್ತಾರೆ. ಆವಾಗ ಹೀಗೆ ಮಿರರ್ ಮುಂದೆ ದತ್ತ ಅವರನ್ನು ನಿಲ್ಲಿಸ್ತಾರೆ. ಅಲ್ಲಿ ಮಿರರ್ ಮುಂದೆ ದತ್ತ ಅವರು ತನ್ನ ಮುಖ ನೋಡ್ಕೋತಿದ್ರೆ ಅವರಿಗೆ ಅವ್ರ ಮುಖನೂ ಸರಿಯಾಗಿ ಕಾಣಿಸ್ತಿಲ್ಲ, ಸ್ವಲ್ಪ ಸ್ವಲ್ಪ ಮಂಜಾಗಿ ಕಾಣಿಸ್ತಿದೆ. ಆಗ ಇಲ್ಲಿ ದೃಷ್ಟಿ ಚೆನ್ನಾಗಿ ಕಾಣಿಸ್ತಿದ್ದೀರಾ ನೋಡ್ಕೊಳ್ಳಿ ಅಂತ ಹೇಳಿದಾಗ ಹ್ಞೂ ಅಂತ ಹೇಳಿ ದತ್ತ ಅವರು ಹೇಳ್ತಾರೆ. ರೀ ಎಲ್ಲೋ ಹೊರಗಡೆ ಕಾಯ್ತಾ ಇದ್ದಾರೆ, ಏ ಬನ್ನಿ ಹೋಗೋಣ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವ್ರು ಹೇಳಿದಾಗ ಅಲ್ಲಿ ಸ್ವಲ್ಪ ದೂರ ಆಡ್ಕೊಂಡು ಬರಬೇಕಾದ್ರೆ ಇಲ್ಲಿ ಭಯದಿಂದ ಭಯದಲ್ಲಿ ದತ್ತ ಅವರು ಅಯ್ಯೋ ಪಂಚೆ ಉದ್ರೋಯ್ತು ಉದ್ರೋಯ್ತಾ ಅಂತ ದೃಷ್ಟಿನ ಕೇಳ್ತಾರೆ. ರೀ ಕಟ್ಟಿರೋದು ನಾನಲ್ವಾ, ಆ ನಾನು ಕಟ್ಟಿರೋ ಪಂಚೆ ಎಷ್ಟು ಸುಲಭವಾಗಿ ಉದ್ರಲ್ಲ ಅಂತ ಹೇಳಿ ದೃಷ್ಟಿಯವರು ಹೇಳ್ತಾರೆ. ಇಲ್ಲಿ ದೃಷ್ಟಿಯವರು ದತ್ತನ ಶರ್ಟ್ ಹಾಗೂ ಪಂಚೆನ ಸರಿ ಮಾಡಿ ದೃಷ್ಟಿ ದತ್ತನೇ ನೋಡ್ತಾ ದೃಷ್ಟಿನ ತೆಗಿತಾರೆ. ಹಾಗೆ ದ ದೃಷ್ಟಿಯವರು ಇಲ್ಲಿ ತನ್ನ ಕರ್ಣ ತಪ್ ಕಪ್ಪನ್ನು ಸ್ವಲ್ಪ ತೆಗೆದು ದತ್ತ ಅವರಿಗೆ ದೃಷ್ಟಿ ಬೊಟ್ಟು ಥರ ಇಡ್ತಾರೆ. ಆಗ ದತ್ತ ಅವರು ಫ್ಲ್ಯಾಶ್ ಬ್ಯಾಕಲ್ಲಿ ಇದೇ ರೀತಿ ದೃಷ್ಟಿಯವರು ದೃಷ್ಟಿ ಬೊಟ್ಟು ಇಟ್ಟಿರೋದನ್ನು ನೋಡಿ ನೆನಪಿಸ್ಕೊಳ್ತಾರೆ. ಯಾಕ್ರೀ ಹಾಗೆ ನಿಂತು ಬಿಟ್ರಿ, ನಿಮಗೆ ಅದು ಯಾ ಆಯ್ತಲ್ವಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಕೇಳಿದಾಗ ಯಾವುದು ಅಂತ ಹೇಳ್ತಾರೆ. ಪ್ರೀತಿ ಅಂತ ಹೇಳ್ತಿದ್ದಂಗೆ ಹಾಂ ಸುಮ್ಮನಿರು, ಬಾಯಿ ಮು ಬಾಯಿ ಮೇಲೆ ಹೊಡಿತೀನಿ ನೋಡು ಅಂತ ಹೇಳಿ ಇಲ್ಲಿ ದತ್ತ ಅವರು ತಮಾಷೆ ಮಾಡ್ತಿರ್ತಾರೆ. ಅವರು ದೃಷ್ಟಿ ತಲೆಗೆ ಹೊಡಿತಾರೆ. ಇಲ್ಲಿ ದೃಷ್ಟಿಯವರು ಮಾತ್ರ ದತ್ತ ದತ್ತನನ್ನು ನೋಡಿಕೊಂಡು ಚೂರು ಏನು ಇವತ್ತು ಸ್ವಲ್ಪ ಭಯ ಬದಲಾಗಿರೋ ಕಾಣಿಸ್ತಿದೆಯಲ್ಲ, ಒಟ್ಟಿನಲ್ಲಿ ಹೀಗೆ ನನ್ನ ಗಂಡ ಮುದ್ದು ಮುದ್ದಾಗಿ ಇಟ್ಟಿರಪ್ಪ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಆಗ ಸೈಲೆಂಟ್ ಅವರು ಬಾಯ್ ಬಾಯ್ ಅಂತ ಆಯ್ತಾ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ದೃಷ್ಟಿಯವರು ರೀ ಕರಿತಿದ್ದಾರೆ ಬನ್ರಿ ಅಂತ ಹೇಳಿ ಡೋರ್ ತೆಗೆಯೋಕೆ ಹೋಗ್ತಾರೆ. ಆ ಕಡೆ ದತ್ತ ಅವರಿಗೆ ಮಾತ್ರ ಏನೋ ಕಾಣಿಸ್ದೆ ಎಲ್ಲ ಮಂಜಾಗಿ ಕಾಣಿಸ್ತಿರುತ್ತೆ. ಆ ಕಡೆ ಸೈಲೆಂಟ್ ಅವರು ದೃಷ್ಟಿ ಹಾಗೂ ದತ್ತ ಅವರನ್ನು ನೋಡ್ತಾರೆ. ದತ್ತ ಅವರು ಪಂಚೆ ಹಾಕೊಂಡಿರೋದನ್ನು ನೋಡಿದ್ರೆ ನೋಡಿ, ಏನು ದತ್ತಾಬಾಯಿ ನೀವು ಮುಂಚೆ ದತ್ತಾತ್ರೇಯ ಯಾವಾಗ ಯಾದಾಗ ಈ ಥರ ಪಂಚೆ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರಿ, ಆ ಥರ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದೀರಾ ಕಾಣಿಸ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಹೇಳ್ತಾರೆ. ಅಲ್ಲ ದತ್ತ ಬಾಯಿ, ನಿಮಗೆ ಪಂಚೆ ಹುಡ್ ಹುಡಿದ್ರಿ, ಇವಾಗ ಪಂಚೆ ಹುಡ್ಕೊಂಡು ಹುಡ್ಕೊಂಡು ಹುಟ್ಟಿದ್ದೀರಾ, ಪಂಚೆ ಹುಟ್ಟಿರೋದು ಮರ್ತೋಗಿಲ್ವಾ ಅಂತ ಇಲ್ಲಿ ಸೈಲೆಂಟ್ ಕೇಳೋ ಕೇಳ್ತಾರೆ. ಅಯ್ಯೋ ಮರ್ತೋಯಿತು, ಸುಮ್ಮನಿರೋಣ, ಪಂಚೆನ ನಾನೇ ಹುಟ್ಟಿಸಿದ್ದು ಅಂತ ಹೇಳಿ ಇಲ್ಲಿ ನಾಚ್ಕೊಂಡು ದೃಷ್ಟಿ ಹೇಳ್ತಿ ಹೇಳ್ತಿರ್ತಾರೆ. ಏನು ಏನು ಹೇಳ್ತಿದ್ಯಾ, ನಾನೇನು ಮರ್ತಿಲ್ಲ, ಅದು ನನ್ನ ಕೈ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳೋಕ್ಕೆ ಬರ್ತಿರ್ತಾರೆ. ನನ್ನ ಕೈ ಸಪೋರ್ಟ್ ಮಾಡ್ತಿಲ್ಲ ಅಂತ ಅಂದರು ಸುಮ್ಮನಿರೋಣ, ಅದಕ್ಕೋಸ್ಕರ ನಾನೇ ಹುಟ್ಟಿಸ್ದೆ ಅಂತ ಇಲ್ಲಿ ಹೇಳ್ತಾರೆ. ದೃಷ್ಟಿಯವರು ಹೇಳ್ತಾರೆ, ಅದನ್ನೇ ಹೊರಗಡೆ ಬಂದು ಟಾಮ್ ಟಾಮ್ ಮಾಡು ಅಂತ ನಾನೇನಾದರೂ ನಿಮ್ ಹೇಳಿದ್ನಾ ಅಂತ ಇಲ್ಲಿ ದತ್ತ ಅವರು ಹೇಳ್ತಾರೆ. ನಾನೇನು ಬೇರೆಯವ್ರ ಹತ್ರ ಹೇಳ್ತಿಲ್ವಲ್ಲ, ನಾನು ಹೇಳಿದ್ದು ಸುಮ್ಮನೆ ಸುಮ್ಮನಿರು ಅಣ್ಣ ತಂತ್ರ ಅಣ್ಣ ಹತ್ರ ಅಷ್ಟೇ. ದೃಷ್ಟಿ ಅಂತ ಹೇಳ್ತಾರೆ. ನೋಡು ಸೈಲೆಂಟ್, ಇವಳದ್ದು ಸ್ವಲ್ಪ ಅತಿಯಾಗಿದೆ ಆಗ್ತಿದೆ, ನಾನು ಸರಿ ಇಲ್ಲ ಅಂತ ಹೇಳು, ತಲೆ ಕೆಟ್ಟರೆ ನಾನು ಏನು ಮಾಡ್ತೀನಿ ಅಂತ ನಾನು ಹೇಳಿಬಿಡು ಅಂತ ಇಲ್ಲಿ ದತ್ತ ಅವರು ಹೇಳಬೇಕಾದ್ರೆ ಇಲ್ಲಿ ಸೈಲೆಂಟ್ ಅವರು ಬಾಯಿ ನೀವೇ ಹೇಳಿ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಸೈಲೆಂಟ್ ಆಗಿಬಿಡ್ತಾರೆ. ನಾನು ಯಾರು ಗೊತ್ತಾ, ಬಳ್ಳಾರಿ ಹಬ್ಬಕ್ಕ ಏಕೈಕ ಸಂತ, ವಿಧಿಯಿಂದ ವಿಧಿ ಬರಹನ ಬದಲಾಯಿಸಿ ದತ್ತಾತ್ರೇಯನಿಂದ ದತ್ತ ಬಾಯದೆ ಬಾಯಾದೆ ಅಂತ ಹೇಳಿ ಇಲ್ಲಿ ದತ್ ದೊಡ್ಡದಾಗಿ ದತ್ತಾಬಾಯಿ ಅವರು ಡೈಲಾಗ್ಸ್ ಹೇಳ್ತಿರ್ತಾರೆ. ಹಾಗೆ ಎಲ್ಲರಿಗೂ ಎಲ್ಲರೂ ನೋಡಿ ನಾನು ಭಯಪಡ್ ಭಯಪಡ್ತಿರ್ಬೇಕಾದ್ರೆ ನಾನು ಯಜಮಾಂತಿ, ನಾನು ತಾಳಿ ಕಟ್ಟಿರೋ ಹೆಂಡತಿ, ಹಾಗೆ ನನ್ನ ವಂಶದ ಬೆಳಗುತ್ತೀನಿ ಅಂತ ಈ ಸುಪಾತಿ ನನ್ನನ್ನು ನೋಡಿ ಎದುರ್ತಿಲ್ವಂದ್ರೆ ಇದೊಂದು ಬದುಕೇ ಇದ್ದಂತೆ ದುರ್ವಿಧಿ ಅಂತ ಹೇಳಿ ದೃಷ್ಟಿನ ನೋಡಿಕೊಂಡು ಡೈಲಾಗ್ ಹೇಳ್ತಾನೆ ಇರ್ತಾರೆ ದತ್ತ ಅವರು. ಈ ನನ್ನ ಮಿತ್ರನ ನನ್ನೇ ಶತ್ರು ಹಾ ಮಾಡಿದೆ ಅಂತ ಹೇಳಿ ಇಲ್ಲಿ ಸೈಲೆಂಟ್ನ ತೋರಿಸಿ ಅದು ಯಾವ ಶಕ್ತಿಯಿಂದ ಹೇಗೆ ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ದೃಷ್ಟಿಯವರು ತನ್ನ ತಾಳಿ ತೋರಿಸಿ ನಮಸ್ಕಾರ ಮಾಡ್ಕೋತಿರ್ತಾರೆ. ತಾಳಿಗೆ ನನ್ನ ಪ್ರೂವ್ನೆಲ್ಲ ಹಾಳು ಮಾಡಿಬಿಟ್ಟೆ ನೀನು ಅಂತ ಹೇಳಿ ಪಾಪ ಅಷ್ಟು ಚೆನ್ನಾಗಿ ಡೈಲಾಗ್ ಹೇಳಿರೋದು ಬೇಜಾರು ಮಾಡಿಕೊಂಡು ರೂಮ್ ಒಳಗಡೆ ಹೊರಟು ಹೋಗ್ತಾರೆ. ಸುಮ್ಮನಿರೋಣ, ಇದನ್ನು ಎಲ್ಲೋ ಕೇಳಿದ್ದೀನಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಕೇಳ್ತಿರ್ಬೇಕಾದ್ರೆ ಇಲ್ಲಿ ಸೈಲೆಂಟ್ ಅವರು ಇದು ರಾಜ್ಕುಮಾರ ಅವರ ಡೈಲಾಗ್, ರಾಜ್ಕುಮಾರ್ ಅಣ್ಣ ಅವರು ಅಂತ ಹೇಳಿ ಹೇಳಿದರೆ ನಮ್ಮ ದತ್ತಾಬಾಯಿ ತುಂಬ ಇಷ್ಟ ಅಂತ ಸೈಲೆಂಟ್ ಅವರು ಹೇಳ್ತಾರೆ. ಏನು ಎಂಟು ವರ್ಷ ಆದಮೇಲೆ ನಮ್ಮ ದತ್ತಾತ್ರೇಯ ನೋಡಿರೋದು ಅಂತ ಹೇಳಿ ಹೇಳಿದಾಗ ಇಲ್ಲಿ ದೃಷ್ಟಿಯವರು ಈ ಈ ದತ್ತಾಬಾಯಿಗಿಂತ ಆ ಥರ ದತ್ತಾತ್ರೇಯ ಥರ ಇದ್ರಲ್ಲ ಅದೇ ಇಷ್ಟ, ಅದೇ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ರಾಜ ಪೂಜೆ ಗೊತ್ತಾಯಿತು, ಬೇಗ ಬನ್ನಿ ಅಂತ ಹೇಳಿ ಪೂಜೆಗೆ ಕರಿತಿರ್ತಾರೆ. ಹೋಗಿ ಬೇಗ ದತ್ತಾಬಾಯಿನ ಕರ್ಕೊಂಡು ಬಾ ಅಂತ ಹೇಳಿದಾಗ ಇಲ್ಲಿ ರೀ ಅಂತ ಹೋಗಿ ದೃಷ್ಟಿಯವರು ದತ್ತ ಅವರನ್ನು ಕರ್ಕೊಂಡು ಬರ್ತಾರೆ ಪೂಜೆಗೆ. ಇಲ್ಲಿ ದತ್ತ ಹಾಗೂ ದೃಷ್ಟಿನ ನೋಡಿ ಚೆನ್ನಮ್ಮ ಹಾಗೂ ಮಹಾದೇವ ಅವರು ತುಂಬಾ ಖುಷಿ ಪಡ್ತಾರೆ. ಆಗ ಇಲ್ಲಿ ಮಹಾದೇವ ಅವರು ಚೆನ್ನಾಗಿ ಹೇಳ್ತಾರೆ, ಏನಾದರೂ ಒಂದು ಎಡವಟ್ಟು ಮಾಡ್ಕೋತಿರ್ತೀಯಲ್ಲ ಚೆನ್ನಿ, ಶಲ್ಯ ಇದ್ದಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸಿರೋದು ನಮ್ಮಲ್ಲಿ ಅಂದು ಅಂತ ಹೇಳಿ ಮಹಾದೇವ ಅವರು ಹೇಳ್ತಿರ್ತಾರೆ. ಮತ್ತೆ ಮರ್ತೇ ಬಿಟ್ನಲ್ಲ, ಗೊತ್ತಾಗಲಿಲ್ಲ, ನೀವೇ ಹೇಳಿಲ್ವಲ್ಲ, ತಗೋ ನೀವೇ ತಗೋಬೇಕಾಗಿತ್ತು ಅಂತ ಇಲ್ಲಿ ಚೆನ್ನಿಯವರು ಹೇಳ್ತಿರ್ಬೇಕಾದ್ರೆ ಮುಂದಿನ ಕಾರ್ಯಕ್ರಮ ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳ್ತಾರೆ. ಪೂಜೆ ಅಂತ ಮಹಾದೇವ ಅವರು ಹೇಳಿ ಪೂಜೆಗೆ ಸಿದ್ಧತೆ ಮಾಡ್ಕೋತಿರ್ತಾರೆ. ಈ ಕಡೆ ಸೈಲೆಂಟ್ ಅವರು ಎಲ್ಲ ಓಕೆನಾ ಬಾಯಿ ಅಂತ ಹೇಳಿ ಹೇಳಿದಾಗ ದತ್ತ ಅವರು ಹ್ಞೂ ಅಂತ ಹೇಳ್ತಿರ್ತಾರೆ. ಅಲ್ಲ ಬಾಯಿ ಎಲ್ಲ ಕಡೆ ಹೇಳ್ತಿರ್ಬೇಕಾದ್ರೆ ತೆಗೆದ್ಬಿಟ್ರೆ ಒಂದೂವರೆ ಆಗ್ಬಿಡ್ ಆಗ್ಬಿಡ್ತೀಯಾ ಅಂತ ಹೇಳಿ ಆಗಿಬಿಡ್ತೀಯಾ, ಏನು ಅಂದ್ಕೊಂಡ್ಬಿಟ್ಟಿದ್ಯಾ ನೀನು ಅಂತ ಹೇಳಿ ಇಲ್ಲಿ ಕೈ ಮುಗಿದು ಮುಗಿದು ದೇವರಿಗೆ ಹೇಳಿ ದತ್ತ ಅವರು ಕೈ ಮುಗಿತಿರ್ತಾರೆ. ಇಲ್ಲಿ ದೃಷ್ಟಿಯವರು ದೇವರಿಗೆ ಕೈ ಮುಗಿತಾ ಬಡವ ಬಡವ ಬೇಡ್ಕೊತಿರ್ತಾರೆ, ನನಗೆ ಒಂದು ವರ್ಷದೊಳಗಡೆ ನನ್ನ ಪರಿಸ್ಥಿತಿ ಎಷ್ಟು ಚೆನ್ನಾಗಿ ಸೆಟಲ್ ಆಗೋ ಥರ ಮಾಡ್ತೀಯ ದೇವರೇ, ನನಗೆ ಎರಡು ಆಸೆಗಳು, ಮೊದಲನೇ ಆಸೆ ನನ್ನ ಗಂಡನ ನನ್ನ ಮೇಲೆ ಕೋಪನೇ ಇಲ್ಲ ಮತ್ತು ನನ್ನನ್ನು ಹೆಂಡತಿ ಅಂತ ಒಪ್ಕೋಬೇಕು. ಎರಡನೇ ಆಸೆ ಏನಂತ ಹೇಳಿದ್ರೆ ನಮ್ಮಕ್ಕ ದೂರ ಹೋಗಿರೋ ನಮ್ಮಕ್ಕ ನಮಗೆ ವಾಪಸ್ ಸಿಗೋ ಸಿಗಬೇಕು, ಆ ಥರ ಮಾಡು ಮಾಡಬೇಕು ದೇವರೇ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ದೇವರನ್ನ ಬೇಡ್ಕೊತಿರ್ತಾರೆ. ಇಲ್ಲಿ ಸೈಲೆಂಟ್ ಅವರು ದತ್ತಾಗೆ ದತ್ತಾಗೆ ಬಾಯಿ ಏನು ಏನು ಬೇಡ್ಕೊಂಡ್ರಿ ಅಂತ ಕೇಳಿದರೆ ಇಲ್ಲಿ ದತ್ತ ಅವರು ದೃಷ್ಟಿನ ಏನು ಬೇಡ್ಕೊಂಡ್ರಿ ಬೇಡ್ಕೊಂಡ್ಲು ಅನ್ ಅದನ್ನು ಕೊಟ್ಬಿಡು ಅಂತ ಹೇಳಿ ಬೇಡ್ಕೊಂಡೆ ಅಂತ ಹೇಳ್ತಾರೆ. ಆಗ ಸೈಲೆಂಟ್ಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಇಲ್ಲಿ ಮಹಾದೇವ ಅವರು ಬಂದರು, ಮಂಗಳಾರತಿನ ತಗೊಳ್ಳಿ ಅಂತ ಹೇಳಿದ್ರು ಹೇಳ್ತಿದ್ರು. ಆ ಕಡೆ ದತ್ತ ಅವರು ಸೈಲೆಂಟ್, ಇದೇನು ಆರತಿ ಮಾಡ್ತಿದ್ದಿ ಮಾಡ್ತಿದ್ದೀರಾ, ಮಂಗಳಾರತಿನ ಮಾಡ್ತಿದ್ದೀರಾ, ಮಾಡಬೇಕಾ ಅಂತ ಹೇಳಿದರೆ ಅಯ್ಯೋ ಮಂಗಳಾರತಿ ಮಾಡ್ತಿದ್ದಾರೆ ತಗೊಳ್ಳಿ ಬಾಯ್ ಅಂತ ಹೇಳ್ತಾರೆ. ಆಮೇಲೆ ದತ್ತ ಅವರು ಇಲ್ಲಿ ಮಂಗಳಾರತಿನ ತಗೋತಾರೆ. ಇಲ್ಲಿ ಚೆನ್ನಮ್ಮ ಅವರು ಅಮ್ಮ ಬನ್ನಿ ಇಲ್ಲಿ ಅಂತ ಹೇಳಿ ಮಹಾದೇವ ಅವರು ಪಕ್ಕ ನಿಲ್ಲಿಸಿ ಇಲ್ಲಿ ದೃಷ್ಟಿಯವರು ಆಶೀರ್ವಾದ ತಗೋತಿರ್ತಾರೆ. ಚೆನ್ ಚೆನ್ನಾಗಿರೋ ಅಂತ ಹೇಳಿ ಅಕ್ಷತೆ ಹಾಕ್ತಿರ್ಬೇಕಾದ್ರೆ ಇಲ್ಲಿ ದತ್ತ ಅವರು ನಾನು ಬಂದೆ ಅಂತ ಹೇಳಿ ಚೆನ್ನಮ್ಮ ಹಾಗೂ ಮಹಾದೇವ ಅವರಿಗೆ ಕಾಲಿಗೆ ಬಿದ್ದು ನಮಸ್ಕಾರನ ಮಾಡ್ಕೋತಾರೆ. ಹೋಗಿ ಬರ್ತ ಹೋಗಿ ಹೋಗಿ ಬೀಳ್ತಾರೆ. ಮಹಾದೇವ ಅವರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಚೆನ್ನ ಚೆನ್ನಾಗಿರಿ ಅಂತ ಹೇಳಿ ಅಕ್ಷತೆ ಕಾಳನ್ನು ಹಾಕ್ತಾರೆ. ಇಲ್ಲಿ ಸೈಲೆಂಟ್ ಅವರು ಆಮೇಲೆ ದತ್ತ ಅವರನ್ನು ಮತ್ ಮೆತ್ತಗೆ ಎದ್ದು ದೃಷ್ಟಿಯವರು ತುಂಬ ಖುಷಿಯಲ್ಲಿ ದತ್ತನೇ ನೋಡ್ತಿರ್ತಾರೆ. ನೋಡ್ತಿರ್ಬೇಕಾದ್ರೆ ನೋಡ್ತಿದ್ದೀಯಾ, ನನ್ನ ಹತ್ರ ಆಶೀರ್ವಾದ ತಗೋ ಅಂತ ಹೇಳಿ ಅವರು ಹೂ ಅಂತ ಹೇಳಿ ದತ್ತನ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾರೆ. ಆಗ ದತ್ತ ಅವರು ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ಆಶೀರ್ವಾದನ ಮಾಡ್ತಾರೆ. ಆಗ ಮನೆಯವರಿಗೆಲ್ಲ ತುಂಬ ಖುಷಿಯಾಗುತ್ತೆ. ಇಲ್ಲಿ ದತ್ತ ಅವರು ಹೋಗಿ ರೂಮ್ನಲ್ಲಿ ಫ್ಯಾನ್ ಹಾಕ್ಕೊಂಡು ತುಂಬ ಸೆಕೆ ಅಂತ ಹೇಳಿ ಫ್ಯಾನ್ ಹಾಕ್ಕೊಂಡು ಫ್ಯಾನ್ ಮುಂದೆನೇ ಕೂತಿರ್ತಾರೆ. ಇಲ್ಲಿ ಕೂತ್ಕೊಂಡು ಎಷ್ಟು ಸೆಕೆ ಆಗ್ತಿದೆಯಪ್ಪ, ಪಂಚೆ ಹಾಕ್ಕೊಂಡಿದ್ದಕ್ಕೆ ಸೆಕೆ ಆಗ್ತಿದೆಯಾ ಅಥವಾ ಆಚೆ ಬಿಸಿಲಿಗೆ ಸೆಕೆ ಆಗ್ತಿದೆಯಾ ಗೊತ್ತಾಗ್ತಿಲ್ಲ ಅಂತ ಅಂದ್ಕೊಂಡು ನಾನು ಈ ಮನೆಗೆ ಬರ್ಬ ಬರಲ್ಲ ಅಂತ ಅಂದ್ಕೊಂಡಿದ್ದೆ ಅಂದ್ಕೊಂಡೆ. ಇಲ್ಲಿ ದೃಷ್ಟಿ ಹಾಗೂ ದೃಷ್ಟಿ ಅವರ ಮನೆ ಅವಮಾನ ಮಾಡೋಣ ಅಂದ್ಕೊಂಡಿದ್ದು ನೋಡಿದ್ರೆ ನನಗೆ ಇಷ್ಟೊಂದು ಪ್ರೀತಿ ಕೊಡ್ತಿದ್ದಾರೆ, ನಾನೇನೋ ದೊಡ್ಡ ಮಹಾತ್ಮ ಅನ್ನೋ ಥರ ಎಲ್ಲ ಪ್ರೀತಿ ಗೌರವ ಇರುತ್ತೆ. ಇಲ್ಲಿ ತಲೆಬಾಗಿ ನಡಿ ಅಂತ ಅಮ್ಮ ಹೇಳಿದ್ದಾರೆ. ಇಲ್ಲಿ ನಾನು ತಲೆ ಬಾಗಲು ಅಥವಾ ತಲೆ ಬಾಗಿಸೋ ಥರ ನಾನು ಮಾಡಲ್ಲ ಅಂತ ಹೇಳಿ ದತ್ತ ಅವರು ಮಾತಾಡ್ತಾ ಇರ್ತಾರೆ. ಇಲ್ಲಿ ದತ್ತ ಅವರು ಚೆನ್ನಮ್ಮ ಹೇಳಿರೋ ಮಾತನ್ನು ನೆನಪಿಸ್ಕೊಳ್ತಿರ್ತಾರೆ. ನಾವು ಈ ವರ್ಷ ಯುಗಾದಿ ಹಬ್ಬ ಮಾಡಿಲ್ಲ, ನೀವು ಬಂದಿದ್ದ ದಿನ ಯುಗಾದಿ ಹಬ್ಬ ಮಾಡೋಣ ಅಂತ ಅಂದ್ಕೊಂಡ್ವಿ ಅಂತ ಹೇಳಿ ಇಷ್ಟೊಂದು ಪ್ರೀತಿ ತೋರಿಸೋರಿಗೆ ನಾನು ಅವಮಾನ ಹೇಗೆ ಮಾಡಲಿ, ಅವಮಾನ ಮಾಡಿದ್ರೆ ನನಗೆ ಒಂದು ಮಾನವೀಯತೆ ಇರಲ್ಲ ಅಂತ ಹೇಳಿ ಹೇಳ್ಕೊತಿರ್ತಾರೆ. ಆಗ ಇಲ್ಲಿ ದತ್ತ ಅವರಿಗೆ ಯಾಕೋ ಕ ಕಣ್ಣೇ ಬಿಡ ಬಿಡೋಕ್ಕಾಗದೆ ಬಿದ್ದೋಗೋ ಥರ ಆಗ್ತಿರುತ್ತೆ. ಆಗ ಸ್ವಲ್ಪ ಆ್ಯಕ್ಟಿವ್ ಆಗಿ ಓಡಾಡಬೇಕು ಅಂತ ಹೇಳಿ ಓಡಾಡ್ತಿರ್ಬೇಕಾದ್ರೆ ಬೀರು ಪಕ್ಕ ಒಂದು ಡಬ್ಬ ಇರುತ್ತೆ. ಅದನ್ನು ಎತ್ಕೊಂಡು ನನ್ನ ದೊರೆ ಅಂತ ಇರೋದನ್ನು ನೋಡ್ತಿರ್ತಾರೆ. ದೊರೆ, ಅಯ್ಯೋ ನಾನು ಯಾವ ಸೀಮೆ ದೊರೆ, ಯಾವ ಊರ ದೊರೆ, ಇವಳನ್ನು ನೋಡಿದ್ರೆ ನನಗೆ ದೊರೆ ಅಂತಾಳ. ಅಲ್ಲಿ ತೆಗೆದು ಒಂದು ಚೀಟಿನ ತೆಗೆದು ನೋಡ್ತಿರ್ಬೇಕಾದ್ರೆ ನನ್ನ ದೊರೆ ನನಗೆ ಕೊಟ್ಟ ಹೂಗಳು ಅಂತ ಇರೋದನ್ನು ಓದ್ತಾರೆ. ಹಾಗೆ ಆ ಬಾಕ್ಸಲ್ಲಿ ಒಣಗಿರೋ ಹೂವನ್ನು ತೆಗೆದು ಕೆಳಗಡೆ ಇಡ್ತಾರೆ. ಇನ್ನೊಂದು ಚೀಟಿ ಇದೆ ಅಂತ ತೆಗೆದು ನೋಡಿದಾಗ ನನ್ನ ದೊರೆ ನನಗೆ ಮೊದಲ ಸಲ ಚಪ್ಪಲಿ ಕೊಡಿಸಿದ್ದು ಅಂತ ಹೇಳಿ ಬಾಕ್ಸಲ್ಲಿ ಚಪ್ಪಲಿನ ಅಂತ ನೋಡ್ತಿರ್ಬೇಕಾದ್ರೆ ಇಲ್ಲಿ ಚಪ್ಪಲಿ ಇಲ್ಲ. ಇನ್ನೊಂದು ಚೀಟಿ ತೆಗೆದು ಇದು ನನ್ನ ನಮ್ಮ ದೊರೆ ನಮ್ಮನ್ನು ಅವರ ಕುಟುಂಬ ಅಂತ ಹೇಳ್ಕೊಂಡಿರೋ ಕೊಟ್ಟ ಉಡುಗೊರೆ. ಇಲ್ಲಿ ಮೊಬೈಲ್ ಬಾಕ್ಸ್ನ ನೋಡಿಕೊಂಡು ಹೇಳ್ತಾರೆ, ಚಿಕ್ಕ ಚಿಕ್ಕ ವಿಷಯದಲ್ಲೂ ದೊಡ್ಡ ದೊಡ್ಡ ಖುಷಿ ನೋಡೋಳು ನೀನು, ನನಗೆ ಈ ಗುಣ ತುಂಬ ಇಷ್ಟ ಆಯಿತು ಅಂತ ಹೇಳಿ ಆ ಆ ಬಾಕ್ಸ್ನ ನೋಡಿಕೊಂಡು ತುಂಬ ಬೇಜಾರು ಮಾಡ್ಕೋತಿರ್ತಾರೆ ದತ್ತ ಅವರು. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ತಿಯಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.